ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಕನಕದಾಸರು ರಚಿತ ರಾಮಧಾನ್ಯ ಚರಿತೆಯಲ್ಲಿ ಬರ್ತಕ್ಕಂತಹ ರಾಗಿ ಮತ್ತು ಭತ್ತದ ನಡುವಿನ ಸಂಭಾಷಣೆಯನ್ನು ಕುರಿತು ನಾವು ಚರ್ಚೆ ಮಾಡೋಣ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿಕೊಂಡವರು ಕನಕದಾಸರು. ಕನಕದಾಸರು ಪುರಂದರದಾಸರು ವ್ಯಾಸರಾಯರ ಶಿಷ್ಯರು. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗಳ ಮಗನಾಗಿ ಕನಕದಾಸರು ಸಾವಿರದ ಐನೂರ ಎಂಟರಲ್ಲಿ ಈಗಿನ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಜನಿಸ್ತಾರೆ. ಕನಕದಾಸರು ಕೀರ್ತೆಗಳ ಕೀರ್ತನೆಗಳನ್ನಷ್ಟೇ ಅಲ್ಲದೆ ಕಾವ್ಯ, ಮಹಾಕಾವ್ಯ, ಮುಂಡಿಗೆಗಳನ್ನು ಕೂಡ ಬರೆದಿದ್ದಾರೆ. ಹೀಗಾಗಿ ಅವರು ಕೀರ್ತನೆಗಳ ದೃಷ್ಟಿಯಿಂದ ಕೀರ್ತನಕಾರರಾಗಿಯೂ ಕಾವ್ಯಗಳ ದೃಷ್ಟಿಯಿಂದ ಕವಿಯಾಗಿಯೂ ನಮಗೆ ಕಂಡುಬರ್ತಾರೆ. ಅವರ ಪ್ರಮುಖ ಕೃತಿಗಳು ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಹರಿಭಕ್ತಿ ಸಾರ ಹಾಗೂ ಕೀರ್ತನೆ ಮತ್ತು ಮುಂಡಿಗೆಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಅವರ ಪ್ರಮುಖ ನಾಲ್ಕು ಕೃತಿಗಳು ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ, ನಳಚರಿತ್ರೆ, ಮೋಹನ ತರಂಗಿಣಿ. ಮೋಹನ ತರಂಗಿಣಿ ಸಾಂಗತ್ಯ ಕೃತಿ. ರಾಮಧಾನ್ಯ ಚರಿತೆ ಭಾಮಿನಿ ಷಟ್ಪದಿಯಲ್ಲಿ ನೂರ ಐವತ್ತಾರು ಪದ್ಯಗಳನ್ನದು ಒಳಗೊಂಡಿದೆ. ಕನಕದಾಸರು ಕಾಗಿನೆಲೆ ಆದಿಕೇಶವ ಎಂಬುದು ಇವರ ಕೀರ್ತನೆಗಳ ಅಂಕಿತ. ಹರಿಯ ಬಗೆಗಿನ ಭಕ್ತಿಯೇ ಅಲ್ಲದೆ ಕನಕದಾಸರು ಹಲವಾರು ಕೀರ್ತನೆಗಳಲ್ಲಿ ತಾತ್ವಿಕತೆ, ವೈಚಾರಿಕತೆ, ಸಾಮಾಜಿಕ ವಿಮರ್ಶೆ, ವಿಡಂಬನೆ ಅಂತಕ್ಕಂಥದ್ದು ಕಂಡುಬರುತ್ತೆ. ಆ ಕಾಲಕ್ಕೆ ಪ್ರಚಲಿತವಿದ್ದ ಹಲವು ಮೂಢನಂಬಿಕೆಗಳನ್ನು, ಕಂದಾಚಾರಗಳನ್ನು, ಜಾತಿ ವರ್ಗ ಭೇದಗಳನ್ನು ಕನಕದಾಸರು ತಮ್ಮ ಕೀರ್ತನೆಗಳಲ್ಲಿ ಬಹುವಾಗಿ ಖಂಡಿಸಿದ್ದಾರೆ. ಕುಲ ಕುಲವೆಂದು ಒಡೆದಾಡುವಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ, ಹೀಗೆ ಅನೇಕ ಅವರ ಕೀರ್ತನೆಗಳಲ್ಲಿ ನಾವು ಈ ಥರದ ಅಂಶಗಳನ್ನು ಗಮನಿಸ್ಬೋದು.
ರಾಮಧಾನ್ಯ ಚರಿತೆಯ ಒಂದು ಸಂಕ್ಷಿಪ್ ಸಂಕ್ಷಿಪ್ತವಾಗಿರ್ತಕ್ಕಂಥದ್ರ ಸಾರಾಂಶವನ್ನು ನಾವು ಗಮನಿಸೋದಾದರೆ, ರಾಮಧಾನ್ಯ ಚರಿತೆಯು ಕನಕದಾಸರಿಂದ ರಚಿತವಾದ ಒಂದು ಪುಟ್ಟ ವಿಡಂಬನಾ ಕಾವ್ಯ. ಇದೊಂದು ಕಲ್ಪಿತ ಕತೆ. ರಾಗಿಯನ್ನು ಇಲ್ಲಿ ನರೆದಲಗ ಅಚ್ಚ ಕನ್ನಡ ಪದದಲ್ಲಿ ಅದರ ಹೆಸರನ್ನು ಬಳಕೆ ಮಾಡ್ತಾರೆ. ಹಾಗೂ ಭತ್ತ, ಭತ್ತವನ್ನು ವ್ರೀಹಿಗ ಅಂತ ಕರೀತಾರೆ. ವ್ರೀಹಿಗ ಅಂತಕ್ಕಂಥದ್ದು ಸಂಸ್ಕೃತ ಪದ. ಹೀಗೆ ರಾಗಿ ಮತ್ತು ಭತ್ತ ಇವರಿಬ್ಬರ ನಡುವೆ ಯಾರು ಹೆಚ್ಚು ಯಾರು ಕಡಿಮೆ ಎಂಬ ಜಗಳವು ಉದ್ಭವಿಸಲಾಗಿ ರಾಮನು ಇವರಿಬ್ಬರ ಜಗಳವನ್ನು ಪರಿಹರಿಸಿ ನೆರೆದಲಗನೇ ಉತ್ತಮವೆಂದು ಸಾರಿ ತೀರ್ಪನ್ನು ನೀಡುವುದು ಇಲ್ಲಿನ ಕಥೆಯ ಕಥಾಹಂದರವಾಗಿರ್ತಕ್ಕಂಥದ್ದು. ಆ ಕಾಲಕ್ಕೆ ಇದ್ದಿರಬಹುದಾದ ವರ್ಗ ವರ್ಣ ತಾರತಮ್ಯಗಳ ಪ್ರತೀಕವಾಗಿ ಉಚ್ಚ ವರ್ಗಗಳ ಪ್ರತಿನಿಧಿಯಾಗಿ ನೆಲ್ಲು, ಕೆಳವರ್ಗದ ಪ್ರತಿನಿಧಿಯಾಗಿ ರಾಗಿಯು ಈ ಕಾವ್ಯದಲ್ಲಿ ಕಂಡುಬರ್ತದೆ. ಹೀಗಾಗಿ ರಾಮಧಾನ್ಯ ಚರಿತೆಯನ್ನು ರೂಪಕ ಕಾವ್ಯವೆಂದು ಕೂಡ ನಾವು ಹೇಳಬಹುದು. ರಾವಣನನ್ನು ಸಂಹರಿಸಿದ ನಂತರ ರಾಮನು ಸೀತೆ, ಲಕ್ಷ್ಮಣ, ವಿಭೀಷಣ, ಹನುಮಂತ ಮುಂತಾದವರೊಂದಿಗೆ ಅಯೋಧ್ಯೆಗೆ ಮರಳುವಾಗ ಮಾರ್ಗ ಮಧ್ಯದಲ್ಲಿ ಮುನಿಗಳೆಲ್ಲರೂ ಇವರಿಗೆ ವಿವಿಧ ಧಾನ್ಯಗಳಿಂದ ಸಿದ್ಧಪಡಿಸಿದ ಭಕ್ಷ್ಯ ಭೋಜ್ಯಗಳ ಔತಣವೊಂದನ್ನು ಏರ್ಪಡಿಸಿರ್ತಾರೆ. ಆಗ ಅವರಲ್ಲಿಗೆ ಸಹಜವಾಗಿ ಧಾನ್ಯಗಳಲ್ಲಿ ಯಾವುದು ಶ್ರೇಷ್ಠ ಎಂಬ ಪ್ರಶ್ನೆ ಅಂತಕ್ಕಂಥದ್ದು ಉದ್ಭವಿಸುತ್ತೆ. ಈ ಪ್ರಶ್ನೆಯೇ ರಾಮಧಾನ್ಯ ಚರಿತೆಯ ಕಥಾಮೂಲ. ಇಲ್ಲಿಂದಲೇ ಭತ್ತ ಹಾಗೂ ರಾಗಿಯ ನಡುವೆ ಜಗಳ ಅಂತಕ್ಕಂಥದ್ದು ಏರ್ಪಡುತ್ತೆ. ಹಾಗಾಗಿ ಅವರಿಬ್ಬರ ನಡುವಿನ ಜಗಳವನ್ನು ನಿವಾರಿಸಿ ನ್ಯಾಯವನ್ನು ಹೇಳಲೆಂದು ರಾಮನು ಅವರಿಬ್ಬರನ್ನು ಆರು ತಿಂಗಳುಗಳ ಕಾಲ ಬಂಧನದಲ್ಲಿರಿಸುವಂತೆ ಹೇಳ್ತಾನೆ. ಆ ಆರು ತಿಂಗಳುಗಳ ನಂತರ ಇವರಿಬ್ಬರನ್ನ ಸಭೆಗೆ ಕರೆಸಲಾಗುತ್ತೆ. ಆ ವೇಳೆಗೆ ಭತ್ತವು ಸೊರಗಿ ಟೊಂಕ ಮುರಿದು ಬಿದ್ದರೆ ರಾಗಿಯು ಯಾವ ಕ್ಲೇಶವೂ ಕ್ಲೇಶಕ್ಕೂ ಒಳಗಾಗದೆ ಗಟ್ಟಿಯಾಗಿ ನಿಲ್ಲುತ್ತದೆ. ಕೊನೆಗೆ ಆರು ತಿಂಗಳ ನಂತರವೂ ಸ್ವಲ್ಪವೂ ಕಾಂತಿಗುಂದದ ರಾಗಿಗೆ ರಾಮನ ಸಭೆಯಲ್ಲಿ ರಾಘವ ಎಂಬ ಹೆಸರಿನ ಜೊತೆಗೆ ಶ್ರೇಷ್ಠತೆಯ ಪಟ್ಟವೂ ಕೂಡ ರಾಗಿಗೆ ದೊರೆಯುತ್ತೆ. ಇಡೀ ಸಭೆಯು ರಾಗಿಯನ್ನು ಮೆಚ್ಚಿ ಹಾರೈಸ್ತಾರೆ. ಇದು ಇಡೀ ಕಥೆಯ ಸಂಕ್ಷಿಪ್ತ ಸಾರಾಂಶ. ಇಲ್ಲಿ ಕಾಣಿಸ್ಕೊಳ್ತಕ್ಕಂಥ ನವಧಾನ್ಯಗಳು ಯಾವುದು ಅಂತಂದರೆ, ಒಂದು ನರೆದಲಗ, ರಾಗಿ, ನೆಲ್ಲು, ವ್ರೀಹಿ ಅಂತ ಕರಿತೀವಿ ಅದನ್ನು. ನರೆದಲಗ, ನೆಲ್ಲು, ಹಾರಕ, ಬರಗು, ಜೋಳ, ಕಂಬು, ಸಾಮೆ, ಉರುತರ, ನವಣೆ. ಈ ನವಧಾನ್ಯಗಳ ಖಾದ್ಯ ಅಂತಕ್ಕಂಥದ್ದು ಮಾಡಿಸಿರ್ತಾರೆ. ಇದರಲ್ಲಿ ರಾಗಿ ಶ್ರೇಷ್ಠತೆಯನ್ನು ಪಡ್ಕೊಳ್ಳುತ್ತೆ. ಹಾಗಾದರೆ ನಮ್ಮ ಪಠ್ಯದ ದೃಷ್ಟಿಯಿಂದ ಇಲ್ಲಿ ರಾಗಿ ಮತ್ತು ಭತ್ತದ ನಡುವೆ ನಡೀತಕ್ಕಂಥ ಸಂಭಾಷಣೆಯನ್ನು, ಸಂವಾದವನ್ನು ಕುರಿತು ನಾವು ಚರ್ಚೆ ಮಾಡೋಣ ಈ ಪಠ್ಯ ಭಾಗದಲ್ಲಿ. ಪಠ್ಯ ಆರಂಭ ಆಗೋದೇ ಕೌಶಿಕನು ಜಮದಗ್ನಿ ಜನ್ನು ಪರಾಶರನು ಜಾಬಾಲಿ ಭೃಗು ದೂರ್ವಾಸ ಗೌತಮನಾದಿಯಾದ ಸಮಸ್ತ ಮುನಿವರರು ಬಾಸುರದ ತೇಜದಲ್ಲಿ ತಮ್ಮ ನಿವೇಶನವ ವರವಂಟು ಬಂದರು ದಾಶರಥಿಯನ್ನು ಕಂಡು ಅರಸಿದ ರಕ್ಷತೆಯ ತಳಿದು ಅಂತ ಆರಂಭ ಆಗುತ್ತೆ. ಗೌತಮನ ಆಶ್ರಮಕ್ಕೆ ರಾಮ ಇತರೆ ಅನೇಕ ಸಹಚರರು ಬಂದಾಗ ಆಶ್ರಮದಲ್ಲಿದ್ದಂತಹ ಕೌಶಿಕ, ಜಮದಗ್ನಿ, ಜಾನುಮುನಿ, ಪರಾಶರ ಮುನಿ, ಜಾಬಾಲಿ, ಭೃಗು, ದೂರ್ವಾಸ, ಗೌತಮನಾದಿಯಾಗಿ ಅನೇಕ ಋಷಿಮುನಿಗಳು ಸೂರ್ಯನ ತೇಜಸ್ಸಿನಲ್ಲಿ ಬಂದಂತಹ ದಶರಥನ ಮಗನಾಗಿರ್ತಕ್ಕಂತಹ ರಾಮನನ್ನು ಕಂಡು ಬಂದು ಅವನನ್ನು ಆಶೀರ್ವಾದವನ್ನು ಮಾಡ್ತಾರೆ. ಹಾಗಾಗಿ ಋಷಿಗಳ ಆಶೀರ್ವಾದವನ್ನು ಪಡ್ಕೊಂಡು ನೇರವಾಗಿ ಆಶ್ರಮದಲ್ಲಿ ಹೋದಾಗ ರಾಮ ದಶರಥ ತನಯ ರಘುಕುಲ ಸೋಮ ಸಂವೃತ ಸನಾಮ ನಾಹವ ಭೀಮ ಸುಜನ ಪ್ರೇಮ ಜಗದಾಭಿರಾಮ ನಿಸ್ಸೀಮ ತಾಮರಸದಳ ನಯನ ದೇವ ಪ್ರೇಮ ಸುರಕುಲ ಮೌಳಿ ವಂದಿತ ಪ್ರೇಮದಲ್ಲಿ ಪಾಲಿಸೆನ್ನ ಪೊಗಳಿದರು. ಸೂರ್ಯಕುಲದ ರಘುಕುಲ ತಿಲಕನೇ, ದಶರಥ ತನಯ ಮಗನೇ ರಾಮನೇ, ಸತ್ಯ ಪರಿಪಾಲಕನಾಗಿರ್ತಕ್ಕಂಥ ನೀನು ನಮ್ಮನ್ನೆಲ್ಲ ಇನ್ನು ಮುಂದೆ ಪ್ರೀತಿಯಿಂದ ಪಾಲಿಸು ಅಂಥೇಳಿ ಎಲ್ಲರೂ ಕೂಡ ಅವನನ್ನು ಆಶೀರ್ವದಿಸ್ತಾರೆ, ಅವನನ್ನು ಪ್ರೀತಿಯಿಂದ ಅಪ್ಕೊಳ್ತಾರೆ. ದೇವಿ ಜಾನಕಿ ಸಹಿತ ವನದಲ್ಲಿ ನೀವು ಕಷ್ಟವ ಬಳಸಿ ಭಕ್ತರ ಕಾವ ಹದನನು ನೆನೆದು ವಾನರ ಬಲೆ ಸಮೇತದಲ್ಲಿ ರಾವಣನ ಸಂಹರಿಸಿ ಲಂಕೆಯ ನಾ ವಿಭೀಷಣನಿಗಿತ್ತು ನಮ್ಮನು ದೇವ ಪಾಲಿಸಿ ಬಂದೆ ಎಂದುಪಚರಿಸಿದರು ನೃಪನ. ಈಗ ರಾಮ ಅಯೋಧ್ಯೆಯ ಅರಸ. ಹಾಗಾಗಿ ಜಾನಕಿ ಸೀತೆಯ ಸಹಿತವಾಗಿ ರಾಮನೇ ಅರಣ್ಯವಾಸವನ್ನು ಅನುಭವಿಸಿ ಹದನ ಅನೇಕ ಸಮಯಗಳ ಕಾಲ ನೀನು ನಿನ್ನವರನ್ನು ಬಿಟ್ಟು ದೂರ ಉಳಿದು ಕಾಡಿನಲ್ಲಿ ಅಲೆದು ಸೀತೆಯ ಜೊತೆಗೆ ವಾನರರ ಸಹಾಯವನ್ನು ಪಡ್ಕೊಂಡು ಆ ರಾವಣನನ್ನು ಸಂಹರಿಸಿ ಅವನ ಸಹೋದರನಾಗಿರುವ ವಿಭೀಷಣನಿಗೆ ಲಂಕೆಯ ರಾಜನ ಸ್ಥಾನವನ್ನು ಕೊಟ್ಟು ಅಧಿಪತಿಯನ್ನಾಗಿ ಮಾಡಿ ಈಗ ನೀನು ಅಯೋಧ್ಯೆಗೆ ಹೊರಟಿದೀಯಾ. ಹಾಗಾಗಿ ಇನ್ನು ಮೇಲೆ ನೀನು ನಿನ್ನ ಆಳ್ವಿಕೆಯಲ್ಲಿ ಅಯೋಧ್ಯೆಯು ಸುಭಿಕ್ಷೆಯಿಂದ ಕೂಡಿರಲಿ. ನಿನ್ನ ನಂಬಿದವರು ನಂಬಿದವರನ್ನು ಪ್ರೀತಿ ಪಾತ್ರದಿಂದ ಸಲಹುವಂಥವನಾಗು ಅಂತೇಳಿ ಹೇಳ್ತಾರೆ. ಹೀಗೆ ಋಷಿಮುನಿಗಳು ಮತ್ತು ರಾಮನ ಪರಿವಾರದವರು, ಅವನ ಜೊತೆಯಲ್ಲಿ ಬಂದಂಥವರು ಎಲ್ಲರೂ ಸೇರಿ ಒಬ್ಬರಿಗೊಬ್ಬರು ಅಕ್ಕರೆಯಿಂದ ಮಾತನಾಡುತ್ತಾ ಮುಂದೆ ರಾಮನ ಪರಿವಾರಕ್ಕೆ ಗೌತಮನ ಆಶ್ರಯದಲ್ಲಿ ನವಧಾನ್ಯಗಳಿಂದ ಸಿದ್ಧಿಪಡಿಸಿರ್ತ ಸಿದ್ಧಪಡಿಸಿರ್ತಕ್ಕಂತಹ ಭಕ್ಷ್ಯಭೋಜ್ಯಗಳನ್ನು ತರಿಸಿ ಬಡಿಸಲಾಗಿ, ಆ ನಂತರದಲ್ಲಿ ಈ ಎರಡೂ ಧಾನ್ಯಗಳಲ್ಲಿ ಶ್ರೇಷ್ಠ ಧಾನ್ಯ ಯಾವುದು ಎಂಬ ಪ್ರಶ್ನೆ ಉದ್ಭವಿಸುತ್ತೆ. ಆಗ ರಾಗಿ ಶ್ರೇಷ್ಠವಾದ, ದೇಹಕ್ಕೆ ತಂಪನ್ನು ಕೊಡುವ, ದೇಶವನ್ನು ಸಲಹುವ ಧಾನ್ಯ ಅಂತೇಳಿ ಕರೆಸಿಕೊಂಡಾಗ, ರಾಗಿಯು ಶ್ರೇಷ್ಠತೆಯನ್ನು ಮೆರೆದಾಗ ಆ ಶ್ರೇಷ್ಠತೆಯನ್ನು ಅರಗಿಸಿಕೊಳ್ಳಲಾಗದೆ ರಾಗಿಯನ್ನು ಕುರಿತು ಭತ್ತವು ಪ್ರತಿಭಟನೆಯನ್ನು ಮಾಡುತ್ತೆ. ಭತ್ತದ ಪ್ರತಿಭಟನೆಯನ್ನು ರಾಗಿಯು ಸಮರ್ಥವಾಗಿ ಅದು ಕೂಡ ಪ್ರತಿಭಟನೆಯನ್ನು ವ್ಯಕ್ತಪಡಿಸುತ್ತೆ. ಹಾಗಾಗಿ ಈ ಪಠ್ಯಭಾಗದಲ್ಲಿ ನಾವು ಬಹಳ ಮುಖ್ಯವಾಗಿ ರಾಗಿ ಮತ್ತು ಭತ್ತದ ನಡುವಿನ ಸಂಭಾಷಣೆಯನ್ನು, ಅವೆರಡರ ನಡುವಿನ ಮಾತುಗಳನ್ನು, ಪ್ರತಿವಾದವನ್ನು ನಾವು ನೆನ್ಪಿಟ್ಕೋಬೇಕು. ಮೊದಲಿಗೆ ಭತ್ತವು ರಾಗಿಯನ್ನು ಹೀಯಾಳಿಸಿ ನುಡಿಯುತ್ತೆ. ಭತ್ತವು ರಾಗಿಯನ್ನು ಯಾವ ರೀತಿಯಲ್ಲಿ ಹೀಯಾಳಿಸುತ್ತೆ ಅಂತಂದರೆ ಹೀಗೆ ನಾವು ಸಂಕ್ಷಿಪ್ತವಾಗಿ ಗಮನಿಸ್ಬೋದು. ಏನೆಲವೋ ನೆರೆದೆಲಗ, ನೀನು ನನಗೆ ಸಮಾನನೇ. ಇಲ್ಲಿ ನಮ್ಮಿಬ್ಬರನ್ನ, ನಮ್ಮ ಹೆಚ್ಚು ಕುಂದುಗಳನ್ನು ಕುರಿತು ಶ್ರೀರಾಮನು ಚೆನ್ನಾಗಿ ಬಲ್ಲ. ಜಾನಕೀಪತಿಯು ತಾನಿರುವ ಈ ಸಭೆಯಲ್ಲಿ ಕುಲಹೀನನಾದ ಮತಿಹೀನನಾದ ನೀನು ಇರುವೆಯಲ್ಲ. ಅಬ್ಬಾ, ಲೋಕದಲ್ಲಿ ನೀನು ಮಹಾಭೋಜನವೆಂದು ವೀರರು ವಿದ್ವಾಂಸರು ನಿನ್ನನ್ನು ನಿರಾಕರಿಸಿದರಲ್ಲವೇ? ಅದಕ್ಕೆ ನೀನು ಶೂದ್ರಾನ್ನವಾದೆ ಅಲ್ವೇ? ಆ ದೇವತೆಗಳೇ ಸಾಕ್ಷಿ. ವಿವೇಕಿಗಳಿಗೆ ವಿವೇಕಿಗಳೆನಿಸಿಕೊಂಡವರು ಯಾರಾದರೂ ನಿನ್ನನ್ನು ಮೆಚ್ಚುವರೆ? ಛೀ ಬಾಹೀರ, ಇಲ್ಲಿ ನೀನಾವ ಮಾನ್ಯನೋ? ಸಾಕು, ತೊಲಗು ಇಲ್ಲಿಂದ ಅಂಥೇಳಿ ಭತ್ತವು ರಾಗಿಯನ್ನು ಕುರಿತು ಅತ್ಯಂತ ಹೀನಾಯವಾಗಿ ಹೀಯಾಳಿಸಿ ಮಾತನಾಡುತ್ತೆ. ಅಲ್ಲಿಗೆ ನಿಲ್ಲಿಸದೆ ಮತ್ತೆ ಮಾತನ್ನು ಮುಂದುವರಿಸುತ್ತೆ ಭತ್ತ. ವ್ರೀಹಿ, ಬ್ರಾಹ್ಮಣರ ಮನೆಗಳಲ್ಲಿನ ಉಪನಯನ, ವ್ರತ ಮುಂತಾದ ಸಮಾರಂಭಗಳಲ್ಲಿ, ಮಂತ್ರಾಕ್ಷತೆಗಳಲ್ಲಿ, ಶುಭ ಕಾರ್ಯಗಳಲ್ಲಿ, ಹಿರಿಯರಲ್ಲಿ, ಯಜ್ಞ ಯಾಗಾದಿಗಳು ನಡೆಯುವಲ್ಲಿ, ಅರಮನೆಯಲ್ಲಿ, ಹೀಗೆ ಎಲ್ಲ ಕಡೆಯೂ ನಾನು ಇರಲೇಬೇಕು. ಈ ಎಲ್ಲ ಸಂದರ್ಭಗಳಲ್ಲೂ ನಾನೇ ಬೇಕು ಅವರಿಗೆ.
ಅಷ್ಟೇನು, ದೇವರಿಗೆ ಪ್ರಿಯವಾದ ನೈವೇದ್ಯಕ್ಕೂ ನಾನಿರಲೇಬೇಕು. ಬ್ರಾಹ್ಮಣರು ಮಂತ್ರೋಚ್ಚಾರಣೆಯಲ್ಲಿ ತಮ್ಮ ಕೈಯಲ್ಲಿ ತಳೆದು ಹರಸಿಕೊಡುವ ಮಂತ್ರಾಕ್ಷತೆಯು ನಾನು. ಆ ಮಂತ್ರಾಕ್ಷತೆಯನ್ನು ತಮ್ಮ ತಲೆಯ ಮೇಲೆ ತಳೆದ ಮಹನೀಯರಿಗೆ ಅವರ ದುಃಖ ದೂರಿತಗಳೆಲ್ಲವನ್ನ ತೊಳೆದು ಹಾಕ್ತಕ್ಕಂಥವನು ನಾನು, ನೀಗಿಸ್ತಕ್ಕಂಥವನು ನಾನು. ಅವರಿಗೆ ಸಿರಿ ಸಂಪತ್ತನ್ನು, ಆರೋಗ್ಯವನ್ನು ತಂದುಕೊಡ್ತಕ್ಕಂಥವನು ನಾನು ಅಂಥೇಳಿ ಮತ್ತೆ ತನ್ನ ಮಾತಿನ ಬಾಣಗಳಿಂದ ರಾಗಿಯ ಮನಸ್ಸನ್ನು ಭತ್ತವು ತನ್ನ ಮಾತುಗಳಿಂದ ಚುಚ್ಚುತ್ತೆ. ಅಲ್ಲಿಗೂ ಕೂಡ ಸುಮ್ಮನಾಗದೆ ಅತ್ಯಂತ ತೀಕ್ಷ್ಣವಾಗಿ ಹೋಲಿಕೆಯನ್ನು ಕೊಡ್ತಾ ಭತ್ತವು ರಾಗಿಯನ್ನು ಉದ್ದೇಶಿಸಿ ಹೀಗೆ ಮಾತಾಡುತ್ತೆ. ಪರಿಮಳ ಭರಿತವಾದ ಚಂದನದ ಮರಕ್ಕೆ ಒಣಗಿದ ಕಟ್ಟಿಗೆಯು ಸಮವೇ? ಹಸುವು ಕರೆದ ಹಾಲಿಗೆ ಕುರಿಯ ಹಾಲೇನು ಸಮವೇ? ಅಲ್ಲ, ಪರಮ ಸಾಹಸಿ ವೀರ ಹನುಮನಿಗೆ ಮರದ ಮೇಲಿನ ಕಪಿಯು ಸರಿಸಮವೇ? ಛಿ, ನನಗೆ ನೀನು ಸರಿಸಾಟಿಯೇ? ಭ್ರಷ್ಟ, ತೊಲಗು ಇಲ್ಲಿಂದ. ದೇವನದಿಗೆ ಕಾಡಿನಲ್ಲಿ ಹರಿಯುವ ಹಳ್ಳದ ನೀರು ಸಾಟಿಯಾಗಬಲ್ಲದೆ? ಗರುಡನ ಮರಿಗೆ ಹದ್ದು ಸಮನಾದುದೆ? ಹಂಸಕ್ಕೆ ಕೊಕ್ಕರೆಯು ಸಮವೇ? ಕೋಗಿಲೆಯ ಮರಿಯನ್ನ ಕಾಗೆಯು ಅಪಹಾಸ್ಯ ಮಾಡುವ ತೆರವಾಯ್ತಿದು. ನೀನಿನ್ನು ನನ್ನನ್ನು ಸಮಾನರೆಂದು ಹೋಲಿಸುವುದು ಎಲವೋ ರಾಗಿ, ಇಲ್ಲಿ ನೀನ್ಯಾವ ಮಾನ್ಯನೋ? ತೊಲಗು ತೊಲಗು ಇಲ್ಲಿಂದ, ಛಿ ಅಂಥೇಳಿ ಮತ್ತೆ ಭತ್ತವು ರಾಗಿಯನ್ನು ಉದ್ದೇಶಿಸಿ ಮಾತನಾಡಿದಾಗ ಈ ಮಾತುಗಳನ್ನು ತನ್ನ ಕರ್ಣ ಕಠೋರ ಕಿವಿಗಳಿಂದ ಆಲಿಸಿದ ರಾಗಿಯು ಅದಕ್ಕೆ ಪ್ರತ್ಯುತ್ತರವನ್ನು ಭತ್ತವನ್ನು ಉದ್ದೇಶಿಸಿ ರಾಗಿ ನೆರೆದಲಗ ಇಲ್ಲಿ ಮಾತಾಡುತ್ತೆ. ಏನಂತ ಮಾತಾಡುತ್ತೆ? ಭತ್ತವು ನುಡಿದ ಈ ಎಲ್ಲ ಅವಮಾನಕರ ಮಾತುಗಳನ್ನು ಕೇಳಿ ರಾಗಿಗೆ ಅಭಿಮಾನ ಭಂಗವಾಗುತ್ತೆ. ಹಾಗೆಯೇ ಕೋಪವೂ ಉಕ್ಕುತ್ತೆ. ಅದಕ್ಕೆ ಕೋಪದಿಂದ ಎದ್ದು ನಿಂತು ಸಭೆಯಲ್ಲಿ ರಾಗಿಯು ಹೀಗೆ ಮಾತಾಡುತ್ತೆ. ಛೀ, ನುಡಿಗೆ ಹೇಸದ ನಿನ್ನಂಥ ಬಂಡರಿಗೆ ಮಾರುತ್ತರವ ಕೊಡುವರೆ ಯಾರಾದರೂ? ಕಡುಮೂರ್ಖ, ನಿನ್ನೊಡನೆ ಮಾತೇಕೆ? ಸತ್ಯಹೀನನು ನೀನು. ಬಡವರನ್ನು ನೀನು ಕಣ್ಣೆತ್ತಿಯೂ ನೋಡುವುದಿಲ್ಲ. ಆದರೆ ಶ್ರೀಮಂತರನ್ನ ಮಾತ್ರ ಬೆಂಬತ್ತಿಯೇ ಇರುವ ಅಪೇಕ್ಷೆ ನಿನ್ನದು. ಇನ್ನು ಹೆಚ್ಚಿಗೆ ಹೇಳುವುದೇನು? ಹೆತ್ತ ಬಾಣಂತಿಯರಿಗೆ, ರೋಗಿಗಳಿಗೆ ನೀನು ವರ್ಜ್ಯನಲ್ಲವೇ? ಹೆಣದ ಬಾಯಿಗೆ ಹಾಕುವ ತುತ್ತು ನೀನಲ್ಲವೇ? ಹ, ನಿನ್ನ ಜನ್ಮ ಅದೆಷ್ಟು ನಿರರ್ಥಕವೋ ಅಂತ ಬೈಯುತ್ತೆ. ಶ್ರೀಮಂತರ ಬೆನ್ನತ್ತಿ ಹೋಗ್ತಕ್ಕಂಥವ್ ನೀನು ಬತ್ತಾ, ಆದರೆ ಬಡವರನ್ನು ಸಲುಹ ಸಲುಹತಕ್ಕಂಥವನು, ನೋಡ್ಕೊಳ್ತಕ್ಕಂಥವನು ನಾನು. ಹೆತ್ತ ಬಾಣಂತಿಯರಿಗೆ ವರ್ಜ್ಯ, ನೀನನ್ನು ಬಳಸಲ್ಲ.
ಆದರೆ ಹೆತ್ತ ಬಾಣಂತಿಯರಿಗೆ ಅನ್ನ ಕೊಡಲ್ಲ, ರಾಗಿಯ ಅಂಬ್ಲಿಯನ್ನು ಕೊಡ್ತಾರೆ. ಹಾಗಾಗಿ ಹೆತ್ತ ಬಾಣಂತಿಯರಿಗೆ ನೀನು ಸಲ್ಲುವವನಲ್ಲ. ಅಷ್ಟೇ ಅಲ್ಲ, ಕೇಳಿಸ್ಕೋ, ಹೆಣದ ಬಾಯಿಗೆ ಅಕ್ಕಿಯನ್ನು ಒಯ್ತಾರೆ. ನೀನು ನನ್ನ ಬಗ್ಗೆ ಮಾತಾಡ್ತಾ ಇದೀಯಾ? ನಿನ್ನ ಜನ್ಮ ಅಂತಕ್ಕಂಥದ್ದು ಅದೆಷ್ಟು ನಿರರ್ಥಕವಾಗಿದೆ, ನೀನೇ ಊಹೆ ಮಾಡು ಅಂತೇಳಿ ರಾಗಿ ಬೈಯುತ್ತೆ. ಹಾಗೆ ರಾಗಿ ನಿಲ್ಲಿಸದೆ ಮತ್ತೆ ತನ್ನ ಮಾತನ್ನು ಮುಂದುವರಿಸುತ್ತೆ. ಮಳೆಯೇ ಇಲ್ಲದೆ ಬರಗಾಲ ಬಂದೊದಗಿದಾಗ ಅನ್ನವಿಲ್ಲದೆ ಅಳೆಯುವ ಪ್ರಾಣಿಗಳನ್ನು ನಾನು ಸಲಹುತ್ತೇನೆ, ಅವರಿಗೆ ನಾನು ಆಹಾರವನ್ನು ಕೊಡ್ತೇನೆ. ಅಂತಹ ಕಷ್ಟ ಕಾಲದಲ್ಲಿ, ಪ್ರಳಯದ ಕಾಲದಲ್ಲಿ, ವಿಲಯ ಕಾಲದಲ್ಲಿ ನೀನೆಲ್ಲಡಗಿರ್ತೀಯಪ್ಪ? ನಿನ್ನಂತಹ ಧಾನ್ಯಗಳೆಲ್ಲಿರ್ತೀರ ನೀವೆಲ್ಲ? ಹೀಗಿರಲು ನನಗೆ ನಿಮ್ಮಂತಹ ಹುಲುಧಾನ್ಯಗಳು ನನಗೆ ಸರಿಸಾಟಿಯಾಗಬಲ್ವೆ? ಶ್ರೀಮಂತರು ಬಂದರೆ ನಿನ್ನಲ್ಲಿ, ಬಡವರನ್ನು ಕಂಡರೆ ಉಪೇಕ್ಷೆ ನಿನ್ನಲ್ಲಿ ಮೂಡುತ್ತೆ. ಆದರೆ ನಾನು ಹಾಗಲ್ಲ, ಪಕ್ಷಪಾತ ಮಾಡುವವನಲ್ಲ ನಾನು. ನಾನು ಯಾವತ್ತು ಬಡವ ಬಲ್ಲಿದ ಎಂಬ ಭೇದವನ್ನು ಎಣಿಸುವನಲ್ಲ, ಎಲ್ಲರನ್ನೂ ರಕ್ಷಿಸುವವನು, ಪೊರೆಯುವವನು ನಾನು. ನಿನ್ನಂತೆ ನಾನು ನಿಷ್ಕರುಣೆಯಲ್ಲ, ನಿರ್ದಯನಲ್ಲ. ಕೇಳಿಸ್ಕೋ ಏ ಕುಟಿಲಾತ್ಮ, ಸಭೆಯೊಳಗಿರುವವರೆಲ್ಲರೂ ಯಾಕೆ ಮಾತಾಡದಲೆ ನೀವು ಮೌನವಾಗಿ ನಿಂತ್ಕೊಂಡಿದ್ದೀರಾ? ಈ ಮೌನವನ್ನು ಮುರಿದು ನುಡಿಯುವುದು ಸಾಧ್ಯವಿಲ್ವೇ? ಅಸಾಧ್ಯವೇ ನಿಮಗೆ? ಸುಮ್ಮನೆ ಹೀಗೆ ಈ ನಪುಂಸಕನ ಜೊತೆಗೆ ನನಗೆ ಇದ್ಯಾವ ವಾದ? ಈ ಬಗ್ಗೆ ನೀವು ಯಾವ ಮಾತನ್ನು ಹೇಳ ಬಯಸುತ್ತೀರಿ? ಮಾತಾಡ್ರಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಋಷಿವರಿಗರೇ, ಅರಸರೇ, ಸಭಾಸದಸ್ಯರೇ, ಭತ್ತವು ನನ್ನನ್ನು ಹೀಯಾಳಿಸಿ ಮಾತಾಡ್ತಾ ಇದೆ, ನೀವೇ ಹೇಳಿ, ನಮ್ಮ ಬಗ್ಗೆ ತೀರ್ಪು ಕೊಡಿ. ಹೀಗೆ ಭತ್ತ ಹಾಗೂ ರಾಗಿಯ ನಡುವೆ ವಾದ ವಾಗ್ವಾದ ನಡೀತಾ ಇರ್ತಕ್ಕಂಥದ್ದನ್ನು ಕಂಡು ರಾಮನು ಇವರಿಬ್ಬರ ನಡುವಿನ ಮತ್ಸರವನ್ನು, ಜಗಳವನ್ನು ಮಣಿಸುವುದು ಹೇಗೆ ಅಂತೇಳಿ ಯೋಚಿಸಿ ಅಲ್ಲಿ ನೆರೆದಿರುವ ಅರಸರುಗಳು, ಬ್ರಾಹ್ಮಣರು, ದಾನವ ಹಾಗೂ ವಾನರರು, ವೀರರು ನಮಗೆ ಈ ನ್ಯಾಯವನ್ನು ಬಿಡಿಸುವುದು ಅಷ್ಟು ಸುಲಭವಲ್ಲ ಅಂತ ಹೇಳ್ತಾರೆ. ಆ ಹರಿಹರ ಬ್ರಹ್ಮರನ್ನೇ ಅಯೋಧ್ಯೆಗೆ ಕರೆಸುತ್ತೇವೆ, ಅವರೇ ಈ ಸಮಸ್ಯೆಯನ್ನು ಪರಿಹರಿಸಿರಲಿ ಅಂಥೇಳಿ ಇರುವ ಧಾನ್ಯಗಳಲ್ಲಿ ಈ ಎರಡೂ ಧಾನ್ಯಗಳನ್ನು, ಭತ್ತ ಮತ್ತು ರಾಗಿಯನ್ನು, ವ್ರೀಹಿ ಮತ್ತು ನೆರೆದಲಗವನ್ನು ಆರು ತಿಂಗಳುಗಳ ಕಾಲ ಸೆರೆಮನೆಯೊಳಗಿಡಬೇಕು ಅಂತೇಳಿ ರಾಮ ಹೇಳ್ತಾನೆ. ಅಲ್ಲಿ ನೆರೆದಿರುವವರೆಲ್ಲರೂ ಕೂಡ ಅದಕ್ಕೆ ಒಪ್ಪುತ್ತಾರೆ. ಆಮೇಲೆ ಇವರನ್ನು ಅಯೋಧ್ಯೆಗೆ ಕರೆಸ್ತೇವೆ, ಇವರಿಬ್ಬರಲ್ಲಿ ಹೆಚ್ಚು ಯಾರು ಕಡಿಮೆ ಯಾರು ಎಂದು ಆನಂತರ ತಿಳಿದು ಬರುತ್ತೆ ಅಂಥೇಳಿ ಎಲ್ಲರೂ ಕೂಡ ಆ ಎರಡು ಧಾನ್ಯಗಳನ್ನು ಸೆರೆಮನೆಗೆ ಹಾಕಿ ಆರು ತಿಂಗಳುಗಳ ಕಾಲ ಇವರೆಲ್ಲರೂ ಅಯೋಧ್ಯೆಯ ಕಡೆಗೆ ಹೊರಡುತ್ತಾರೆ.
ಅಯೋಧ್ಯೆಗೆ ಹೋಗಿ ರಾಮನ ಪಟ್ಟಾಭಿಷೇಕ ಆಗುತ್ತೆ. ಹಾಗೆ ಆರು ತಿಂಗಳುಗಳ ಕಾಲ ಕಳೆದು ಹೋಗುತ್ತೆ. ಆಗ ರಾಮ ನೆನಪು ಮಾಡಿಕೊಂಡು ಹೀಗೆ ಹೇಳ್ತಾನೆ, ಲಕ್ಷ್ಮಣ ಕೇಳು ಜಾಂಬವ, ಕೇಳು ನಳ, ನೀಲಾದಿ ಸುಭಟರೆ ಕೇಳಿರೈ, ನೆರೆದಲಗ ವ್ರೀಹಿಯರು ಸೆರೆಯಲ್ಲಿಟ್ಟು ಕಾಲ ಕಳೀತಾ ಬರ್ತಾ ಇದೆ, ಏಳು ತಿಂಗಳಾಗ್ತಾ ಬರ್ತಾ ಇದೆ. ಈಗ ನಾವು ಕೊಟ್ಟಂತಹ ಮಾತನ್ನು ಪಾಲಿಸಬೇಕಾಗಿರ್ತಕ್ಕಂಥ ಸಮಯ ಬಂದಿದೆ. ಏ ಅನಿಲಸುತ, ಏ ಆಂಜನೇಯನೇ, ಏ ಹನುಮಂತನೇ, ನೀನು ಈಗಲೇ ಹೋಗಿ ಗೌತಮ ಮಹರ್ಷಿಗಳ ಆಶ್ರಮದಲ್ಲಿರ್ತಕ್ಕಂತಹ ರಾಗಿ ಮತ್ತು ಭತ್ತವನ್ನು ಸೆರೆಮನೆಯಿಂದ ಬಿಡಿಸಿ ಋಷಿಗಳನ್ನು ಸೇರಿಸಿ ಎಲ್ಲರನ್ನು ಕರೆದುಕೊಂಡು ಇಲ್ಲಿಗೆ ಬಾ ಅಂತೇಳಿ ಹೇಳ್ತಾನೆ. ಆ ಕೂಡಲೇ ಹೊರಟಂತಹ ಹನುಮ ಸೆರೆಮನೆಯಿಂದ ಅವರನ್ನು ಬಿಡಿಸಿ ಎಲ್ಲರನ್ನೂ ತನ್ನೊಡನೆ ಕರೆದುಕೊಂಡು ಅಯೋಧ್ಯೆಗೆ ಬರ್ತಾನೆ. ಆಗ ಗೌತಮ ಮಹರ್ಷಿಯು ಹನುಮಂತನ ಮಾತಿಗೆ ಒಪ್ಪಿ ಕೂಡಲೇ ಆಶ್ರಮದ ಇತರ ಋಷಿಗಳನ್ನು ಕರೆಸಿ ನೆರೆದಲಗ ಮತ್ತು ವ್ರೀಹಿಗ ಭತ್ತದ ಒಡನೆ ಅಯೋಧ್ಯೆಗೆ ಎಲ್ಲ ಹೊರಟು ಬರ್ತಾರೆ. ಆಗ ಅಲ್ಲಿ ವಸುಗಳು, ಅಮರರು, ಭುಜಂಗಾಮರರು, ಅಸುರರು, ಕಿನ್ನರು, ಯಕ್ಷರು, ರಾಕ್ಷಸರು, ಶಶಿ ರವಿಗಳು, ಆದಿತ್ಯ ವಿದ್ಯಾಧರರು, ಗುಹ್ಯಕರು, ವಸುದೆಯರು ಅಂದರೆ ಬ್ರಾಹ್ಮಣರು ಅನ್ನೋ ಅರ್ಥ ಬರುತ್ತೆ, ಕ್ಷತ್ರಿಯರು, ವಿದ್ಯಾಧಿಕರು ನೆರೆದಿರ್ತಾರೆ. ಯಾರಲ್ಲಿ? ರಾಮನ ಅರಮನೆಯೊಳಗೆ ಅವನ ರಾಜದರ್ಬಾರಿನಲ್ಲಿ ಎಲ್ಲ ಜನರು ಬಂದು ಸೇರಿರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರಾದಿಯಾಗಿ ಅರಸರು, ಅಸುರರು, ರಾಕ್ಷಸರು, ವಿದ್ಯಾವಂತರು, ಯಕ್ಷ ಯಕ್ಷಿಣಿಯರು, ಸೂರ್ಯಚಂದ್ರರು, ಬ್ರಾಹ್ಮಣರು, ಕ್ಷತ್ರಿಯರು, ಜೋಯಿಸರು, ವೈಶ್ಯ ಎಲ್ಲರೂ ನೆರೆದಿದ್ದಾರೆ. ಹೀಗೆ ಎಲ್ಲರೂ ನೆರೆದಿರ್ತಕ್ಕಂತಹ ಮುನಿಗಳ ಮಧ್ಯದಲ್ಲಿ ರಾಗಿಯು ಅತ್ಯಂತ ಸಂತೋಷದಿಂದ, ಚೈತನ್ಯದಿಂದ ಬರೋದನ್ನು ನಾವು ನೋಡಿದ್ರೆ ಕಾಂತಿಹೀನನಾಗಿ, ಮುಗ್ಗಾಗಿ, ಸಂಕಟದಿಂದ ಬರ್ತಕ್ಕಂತಹ ಭತ್ತವನ್ನು ಕೂಡ ನೋಡ್ತಾರೆ. ಆಗ ಅತ್ಯಂತ ಚೈತನ್ಯಶೀಲನಾಗಿರುವ, ಕಾಂತಿಯುಕ್ತವಾಗಿರುವ ರಾಗಿಯನ್ನು ನೋಡಿ ರಾಮನು ರಾಘವ ಎಂಬ ಹೆಸರನ್ನು ರಾಗಿಗೆ ಕೊಟ್ಟು ಮುಂದೆ ಅದು ರಾಗಿ, ರಾಘವ, ರಾಗಿಯಾಗಿ ಬದಲಾಯಿತು. ಹಾಗಾಗಿ ರಾಮನಿಂದ ಶ್ರೇಷ್ಠತೆಯನ್ನು ನೆರೆದಲಗ ಪಡ್ಕೊಳ್ತು. ಆ ನಂತರದಲ್ಲಿ ರಾಮ ಅವರಿಬ್ಬರನ್ನು ಕರೆಸಿ ಅವರಿಬ್ಬರ ಮಹತ್ವವನ್ನು ಹೇಳಿ, ನೀವಿಬ್ಬರು ಕೂಡ ಜಗತ್ತನ್ನು ಹೋಗಿ ನೀವು ಸಲುಹಿರಿ ಅಂಥೇಳಿ ಮಾರ್ಗದರ್ಶನವನ್ನು ಮಾಡಿ ಅವರಿಬ್ಬರನ್ನು ಕಳಿಸಿಕೊಡ್ತಾನೆ. ಹೀಗೆ ಇಡೀ ರಾಮಧಾನ್ಯ ಚರಿತೆಯ ಒಳಗೆ ರಾಗಿ ಮತ್ತು ಭತ್ತದ ನಡುವೆ ವಾದ ಪ್ರತಿವಾದವು ಏರ್ಪಟ್ಟು ಆ ನಂತರದಲ್ಲಿ ಅಯೋಧ್ಯೆಯಲ್ಲಿ ರಾಗಿಯೇ ಶ್ರೇಷ್ಠವೆಂಬ ತೀರ್ಮಾನ ಆಗ್ತಕ್ಕಂಥದ್ದು ಇದರ ಕಥಾವಸ್ತು. ನಿಮಗೆ ಪರೀಕ್ಷೆಯಲ್ಲಿ ಕನಕದಾಸರ ಕೃತಿಗಳನ್ನು ಹೆಸರಿಸಿ ಅಂತ ಎರಡು ಅಂಕಗಳಿಗೆ ಕೇಳಬಹುದು, ಅಥವಾ ಕವಿ ಪರಿಚಯವನ್ನು ಕೊಡಬಹುದು, ಅಥವಾ ರಾಮಧಾನ್ಯ ಚರಿತೆಯ ರಾಗಿ ಮತ್ತು ಭತ್ತದ ಸಂವಾದದ ಭಾಗಗಳಿಂದ ಸಾಲುಗಳನ್ನು ಸಂದರ್ಭಕ್ಕೆ ಸಂದರ್ಭಕ್ಕೆ ಕೇಳತಕ್ಕಂಥ ಸಾಧ್ಯತೆ ಇರುತ್ತೆ. ದೀರ್ಘ ಪ್ರಶ್ನೆಗಳು ಹೇಗೆ ಬರಬಹುದು ಅಂತಂದರೆ, ನೆರೆದಲಗ ಮತ್ತು ವ್ರೀಹಿ ಇವರ ವಾದ ಪ್ರತಿವಾದವನ್ನು ಕುರಿತು ಬರೆಯಿರಿ ಅಂತ ಕೇಳಬಹುದು, ಅಥವಾ ನರೆದಲಗ ಮತ್ತು ನೆಲ್ಲು ಎರಡೂ ಪಾತ್ರಗಳ ಮೊದಲಿಕೆಯ ಮಾತುಗಳನ್ನು ಬರೆಯಿರಿ ಅಂತೇಳಿ ಕೇಳಬಹುದು. ಈ ಹಿನ್ನೆಲೆಯಲ್ಲಿ ನೀವು ಪಠ್ಯವನ್ನು ಗಮನಿಸಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ.